ಸ್ನೇಹಿತರೆ, ಇದು ನಿಮ್ಮ AKSHARA MEDIA, ನಾನು ನಿಮ್ಮ ರಾಜಮೌರ್ಯ ದಾವಣಗೆರೆ. ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಮಾತ್ರ ಉಳಿದಿದೆ. ರಾಜಕೀಯ ಪಕ್ಷಗಳಲ್ಲಿ ಗೆಲುವು ಸೋಲಿನ ಲೆಕ್ಕಾಚಾರಗಳು ಮುಂದುವರೆದಿದೆ. ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ತನ್ನ ಗ್ಯಾರಂಟಿಗಳನ್ನ ಮತ್ತು ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನ ಜನರ ಮುಂದೆ ಹೇಳಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳನ್ನ ಗಳಿಸ್ತೇವೆ ಎಂಬ ವಿಶ್ವಾಸದೊಂದಿಗೆ ಅದಿದೆ. ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿಯವರ ನಾಮಬಲದಿಂದ ಇಪ್ಪತ್ತಾರು ಸ್ಥಾನಗಳನ್ನ ಗಳಿಸಿದ್ದಂಥದ್ದು ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗಳಿಸ್ತೇವೆ ಅಂತೇಳಿ ಆತ್ಮವಿಶ್ವಾಸದಿಂದ ಇದೆ. ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ಜನರಿಗೆ ತಲುಪಿಸುತ್ತಾ ಭಾರತೀಯ ಜನತಾ ಪಕ್ಷ ಇವತ್ತು ಪ್ರಚಾರದಲ್ಲಿ ಮುನ್ನ ಮುನ್ನೆಲೆಯಲ್ಲಿದೆ. ಇವತ್ತು ಧಾರವಾಡ ಲೋಕಸಭಾ ಕ್ಷೇತ್ರದ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಈ ಬಾರಿ ಯಾರು ಗೆಲ್ತಾರೆ? ಕಾಂಗ್ರೆಸ್ ಪಕ್ಷ ಪ್ರಹ್ಲಾದ್ ಜೋಶಿ ಅವರಿಗೆ ಪ್ರಬಲವಾದಂತಹ ಪೈಪೋಟಿ ಕೊಡುವಂತಹ ಅಭ್ಯರ್ಥಿಯನ್ನ ಹಾಕುತ್ತಾ ಪ್ರಹ್ಲಾದ್ ಜೋಶಿ, ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಈ ಬಾರಿಯೂ ಅತ್ಯಧಿಕ ಮತಗಳಿಂದ ಜಯಗಳಿಸುತ್ತಾರಾ? ಇದು ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂತಹ ವಿಧಾನಸಭಾ ವ್ಯಾಪ್ತಿ ವಿಧಾನಸಭಾ ವ್ಯಾಪ್ತಿಗಳನ್ನ ಗಮನಿಸಿದರೆ ಈ ಬಾರಿ ಪ್ರಹ್ಲಾದ್ ಜೋಶಿಯವರಿಗೆ ಸರಿಸಮನಾದಂತಹ, ಅವರಿಗೆ ಸ್ಪರ್ಧೆ ಕೊಡುವಂತಹ ಯಾವ ಅಭ್ಯರ್ಥಿಯೂ ಕಾಣದೇ ಇರುವಂಥದ್ದು. ಕಳೆದ ಬಾರಿಗಿಂತ ಈ ಬಾರಿ ಪ್ರಹ್ಲಾದ್ ಜೋಶಿಯವರು ಅತ್ಯಧಿಕ ಮತಗಳಿಂದ ಜಯಗಳಿಸಿ ಧಾರವಾಡ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಕ್ಷ ಉಳಿಸಿಕೊಳ್ಳುತ್ತೆ. ಪ್ರಹ್ಲಾದ್ ಜೋಶಿಯವರು ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರ ನಂತರ ಪ್ರಹ್ಲಾದ್ ಜೋಶಿ ಅವರು ನಿಲ್ತಾರೆ. ಕೇಂದ್ರ ಸರ್ಕಾರದ ಸರ್ಕಾರದಲ್ಲಿ ನರೇಂದ್ರ ಮೋದಿ, ಪ್ರಹ ಅಮಿತ್ ಶಾ ಅವರ ನಂತರ ಪ್ರಹ್ಲಾದ್ ಜೋಶಿ ಅವರು ಅಷ್ಟು ನಿಕಟ ನಿಕಟ ಸಂಬಂಧವನ್ನು ಹೊಂದಿದ್ದಾರೆ. ಅಷ್ಟೊಂದು ನಂಬಿಕೆಯು ಸಹ ಪ್ರಹ್ಲಾದ್ ಜೋಶಿ ಅವರ ಮೇಲೆ ಭಾರತೀಯ ಜನತಾ ಪಕ್ಷಕ್ಕಿದೆ. ಸಂಘ ಪರಿವಾರದಲ್ಲಿ ಉತ್ತಮವಾದಂತಹ ಸಂಬಂಧವನ್ನು ಹೊಂದಿರುವಂತಹ ಪ್ರಹ್ಲಾದ್ ಜೋಶಿ ಅವರು ಕರ್ನಾಟಕದ ಕರ್ನಾಟಕದ ಏನು ಅನಂತ್ ಕುಮಾರ್ ಅವರು ಕರ್ನಾಟಕದ ಜನ ದೆಹಲಿಗೆ ಹೋದಾಗ ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತಿದ್ರು, ಯಾವ ರೀತಿ ಟ್ರೀಟ್ ಮಾಡ್ತಿದ್ರು, ಅವರನ್ನ ಯಾವ ರೀತಿ ಉಪಚರಿಸ್ತಿದ್ರು ಅನ್ನೋದನ್ನ ಪ್ರಹ್ಲಾದ್ ಜೋಶಿಯವರು ಅನಂತ್ ಕುಮಾರ್ ಅವರ ನಂತರ ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ವಿಜಯ ಸಂಕೇಶ್ವರ್ ಅವರ ನಂತರ ಏನ್ ಧಾರವಾಡ ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿರುವಂತಹ ಪ್ರಹ್ಲಾದ್ ಜೋಶಿಯವರು ಈ ಬಾರಿ ಯಾವುದೇ ಪ್ರತಿಸ್ಪರ್ಧಿ ಇಲ್ಲದೆ ಯಾವುದೇ ಪ್ರತಿಸ್ಪರ್ಧಿ ಇಲ್ಲದೆ ಈ ಬಾರಿ ನಿರಾಯಾಸವಾಗಿ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಗೆಲ್ತಾರೆ. ಇದು ವಾಸ್ತವ ಸತ್ಯ ಕೂಡ.
ನರೇಂದ್ರ ಮೋದಿ ಅವರ ನಂತರ ಯಾರಾಗ್ತಾರೆ ಪ್ರಧಾನಮಂತ್ರಿ? ನಮ್ಮ ಕಣ್ಣು ಮುಂದೆ ತಟ್ಟಂತ ಬರೋದು ಅಮಿತ್ ಶಾ. ಅಮಿತ್ ಶಾದ ನಂತರ ಅಮಿತ್ ಶಾ ನಂತರ ಬೇರೆ ಆಯ್ಕೆ ಯಾವುದು ಅಂತ ತಕ್ಷಣ ನಮ್ಮ ಕಣ್ಣು ಮುಂದೆ ಬರೋದು ಮತ್ತೊಬ್ಬ ಕನ್ನಡಿಗ ಪ್ರಹ್ಲಾದ್ ಜೋಶಿಯವರು. ಪ್ರಹ್ಲಾದ್ ಜೋಶಿಯವರನ್ನ ಹತ್ತಿರದಿಂದ ಬಲ್ಲವರು, ಅವರ ನಡೆ ನುಡಿಗಳನ್ನು ಹತ್ತಿರದಿಂದ ಬಲ್ಲವರು, ಅವರ ರಾಜಕೀಯ ನಡೆಯನ್ನು ಹತ್ತಿರದಿಂದ ಬಲ್ಲವರಿಗೆ ಗೊತ್ತಿರುತ್ತೆ ಮುಂದಿನ ಭಾರತ ದೇಶದ ಮುಂದಿನ ಪ್ರಧಾನಮಂತ್ರಿ ಆಗುವಂತಹ ಎಲ್ಲ ಅರ್ಹತೆಗಳನ್ನು ಹೊಂದಿರುವಂಥವರು ಪ್ರಹ್ಲಾದ್ ಜೋಶಿಯವರು ಅಂತ. ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಯಾರು ಯಡಿಯೂರಪ್ಪನವರು ಬದಲಾವಣೆಯನ್ನ ಬದಲಾವಣೆಯ ಸಮಯದಲ್ಲಿ ಪ್ರಹ್ಲಾದ್ ಜೋಶಿಯವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಒಂದಷ್ಟು ಸುದ್ದಿಗಳು ಹರಿದಾಡ್ತಿತ್ತು. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದರು. ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಈ ಈ ಬಾರಿ ಪ್ರಹ್ಲಾದ್ ಜೋಶಿ ಅವರು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಅತ್ಯಧಿಕ ಮತಗಳಿಂದ ಜಯಗಳಿಸ್ತಾರೆ. ಯಾರಿಗೆ ಅದೃಷ್ಟ ಇದೆಯೋ, ಯಾಕಂದ್ರೆ ನರೇಂದ್ರ ಮೋದಿಯವರ ನಂತರ ಪ್ರಹ್ಲಾದ್ ಜೋಶಿಯವರೇ ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು. ಕನ್ನಡಿ ಕನ್ನಡಿಗರು ಏನು they H D ದೇವೇಗೌಡರು ಪ್ರಧಾನಮಂತ್ರಿ ಆದ ನಂತರ ಪ್ರಹ್ಲಾದ್ ಜೋಶಿ ಅವರಿಗೆ ಪ್ರಧಾನಮಂತ್ರಿ ಆಗುವಂತಹ ಎಲ್ಲ ಯೋಗವೂ ಸಹ ಅದೃಷ್ಟವೂ ಕೂಡಿ ಬರಬಹುದು. ಸ್ನೇಹಿತರೆ, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಏನು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಎಂಟು ವಿಧಾನಸಭಾ ಕ್ಷೇತ್ರಗಳ ಜನರ ನಾಡಿ ಮಿಡಿತವನ್ನು ತಿಳಿದುಕೊಂಡಂಥವರು ಸುಲಭವಾಗಿ ಹೇಳ್ತಾರೆ, ಈ ಬಾರಿ ಪ್ರಹ್ಲಾದ್ ಜೋಶಿ ಅವರಿಗೆ ಪ್ರತಿಸ್ಪರ್ಧಿಗಳೇ ಇಲ್ಲ, ಎಲ್ಲ ಸಮುದಾಯದವರ ಜೊತೆ ಅನ್ಯೋನ್ಯವಾಗಿ ಪ್ರೀತಿಯಿಂದ ನಡೆದುಕೊಳ್ಳುವಂತಹ ಸಂಸದರಾಗಿ ಜನಪ್ರತಿನಿಧಿಯಾಗಿ ಪ್ರಹ್ಲಾದ್ ಜೋಶಿಯವರು ಈ ಬಾರಿ ಧಾರವಾಡ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಪುನರಾಯ್ಕೆ ಆಗ್ತಾರೆ. ಕೇಂದ್ರ ಸರ್ಕಾರದಲ್ಲಿ ಏನು ಭಾಗಿಯಾಗಿರುವಂತಹ ಸಚಿವರು ಅವರ ಅದೃಷ್ಟ ಕುಲಾಯಿಸಿದ್ರೆ ಮುಂದಿನ ಪ್ರಧಾನಮಂತ್ರಿಯೂ ಸಹ ಆಗಬಹುದು ಎಂಬ ಎಂಬ ಮಾತುಗಳು ಸಾರ್ವಜನಿಕ ಜೀವನದಲ್ಲಿ ಕೇಳಿ ಬರ್ತಾ ಇದೆ. ಸಾರ್ವಜನಿಕವಾಗಿ ಚರ್ಚಿತವಾಗಿರುವಂತಹ ವಿಷಯ ಪ್ರಧಾನಮಂತ್ರಿಯೂ ಆಗುವಂತಹ ಸಾಧ್ಯತೆ ಇದೆ. ಧಾರವಾಡದಿಂದ ಏನು ದಕ್ಷಿಣ ಕರ್ನಾಟಕದಿಂದ ಏನು ಎಚ್ ಡಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು, ಈ ಬಾರಿ ಗಂಡು ಮೆಟ್ಟಿನ ನಾಡು ಏನು ಧಾರವಾಡ ವಿದ್ಯಾಕಾಶಿ, ವಿದ್ಯಾಕಾಶಿಯಿಂದ ಪ್ರಹ್ಲಾದ್ ಜೋಶಿ ಅವರು ಸಂಸದರಾಗ್ತಾರೆ, ಕೇಂದ್ರದಲ್ಲಿ ಸಚಿವರು ಆಗ್ಬೋದು, ಅದೃಷ್ಟವು ಚೆನ್ನಾಗಿತ್ತು ಅಂತಂದ್ರೆ ಪ್ರಧಾನಮಂತ್ರಿನೂ ಆಗಬಹುದು. ಸ್ನೇಹಿತರೆ, ಇದು ಇವು ಧಾರವಾಡ ಲೋಕಸಭಾ ಕ್ಷೇತ್ರದ ಇವತ್ತಿನ ವಿಶ್ಲೇಷಣೆ. ಕಾಂಗ್ರೆಸ್ ಪಕ್ಷ ಇವಾಗೂ ಇವತ್ತಿಗೂ ಸಹ ಅಭ್ಯರ್ಥಿ ಯಾರನ್ನ ಹಾಕಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಗೊಂದಲದಲ್ಲಿದೆ. ಜಗದೀಶ್ ಶೆಟ್ಟರನ್ನ ಕಾಂಗ್ರೆಸ್ಗೆ ಬಂದಾಗ ಜಗದೀಶ್ ಶೆಟ್ಟರು ಪ್ರಬಲವಾದಂತಹ ಪೈಪೋಟಿ ಕೊಡ್ತಾರೆ, ಅವರನ್ನೇ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಬಹುದು ಅಂತ ಲೆಕ್ಕಾಚಾರ ಹಾಕೊಂಡಿತ್ತು. ಜಗದೀಶ್ ಶೆಟ್ಟರು ಮತ್ತೆ ವಾಪಸ್ ಬಿಜೆಪಿಗೆ ಹೋದ ಮೇಲೆ ಕಾಂಗ್ರೆಸ್ಗೆ ಅಭ್ಯರ್ಥಿಗಳೇ ಇಲ್ಲದಂತಹ ಪರಿಸ್ಥಿತಿ. ಇಲ್ಲಿ ಬೇರೆ ಬೇರೆ ಹೆಸರುಗಳು ಕೇಳಿ ಬರ್ತಿದ್ರು ಸಹ ಪ್ರಹ್ಲಾದ್ ಜೋಶಿ ಅವರಿಗೆ ಸರಿಸಮನವಾಗಿ ನಿಲ್ಲಬಹುದಾದಂತಹ, ಅವರಿಗೆ ಸ್ಪರ್ಧೆ ಕೊಡಬಹುದಂತ ವಿನಯ್ ಕುಲಕರ್ಣಿಯವರು ನಿಂತಿದ್ರು. ವಿನಯ್ ಕುಲಕರ್ಣಿಯವರು ಇವತ್ತು ಏನು ಶಾಸಕರಾಗಿದ್ದಾರೆ.
ಒಟ್ಟಿನಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರ ಈ ಬಾರಿ ಭಾರತೀಯ ಜನತಾ ಪಕ್ಷ ಈಗಾಗಲೇ ಗೆದ್ದುಕೊಂಡಿದೆ. ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಧಾರವಾಡ ಲೋಕಸಭಾವನ್ನು ತನ್ನ ಕೈವಶ ಮಾಡ್ಕೊಂಡ್ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡೋದಿಲ್ಲ. ವಾಸ್ತವದ ವಿಚಾರಗಳನ್ನು, ಜನರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಇನ್ನೊಂದು ಲೋಕಸಭಾ ಕ್ಷೇತ್ರದ ವಿಮರ್ಶೆಯೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ನಮಸ್ಕಾರ.